ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ನೋಡ್ರಿ, ಈ ವಿಡಿಯೋನ ನಾನು ಯಾವ ಸಬ್ಸ್ಕ್ರೈಬರ್ಗೋಸ್ಕರ ಅಥವಾ ವ್ಯೂಸ್ಗೋಸ್ಕರ ಮಾಡ್ತಾ ಇಲ್ಲ, ವಿರಾಟ್ ಕೊಹ್ಲಿ ಅವರ ಮೇಲಿನ ಅಭಿಮಾನದಿಂದ ಮಾಡ್ತಾ ಇದ್ದೀನಿ. ಯಾಕಂದ್ರೆ he is the second god of Indian cricket. ಅವನಿಗೆ ದುರಹಂಕಾರ ಜಾಸ್ತಿ ರೀ, ಕೊಬ್ಬು ಜಾಸ್ತಿ ಅದ, ಆಟಿಟ್ಯೂಡ್ ಜಾಸ್ತಿ ಅದ. ಹೌದು, ಅದ ಯಾರಿಲ್ಲ ಅಂದ್ರು 84 ಸೆಂಚುರಿ ಹೊಡ್ತಾನ, ಕೊಬ್ಬಿರೋದನ್ನೆಲ್ಲ ಜಾಸ್ತಿ. 14,000 ಮೇಲ್ಪಟ್ಟು ರನ್ ಮಾಡ್ಯಾನ, ಕೊಬ್ಬಿರೋದು ಜಾಸ್ತಿ. 26,000 ರನ್ಗಿಂತ ಹೆಚ್ಚು ರನ್ ಅದಾವ, ದುರಹಂಕಾರ ಇರೋದನ್ನಲ್ಲ. 2 ಚಾಂಪಿಯನ್ ಟ್ರೋಫಿ ಗೆದ್ದಿದ್ದಾನ, ಒಂದು ವರ್ಲ್ಡ್ ಕಪ್ ಗೆದ್ದಾನ, ಒಂದು T20 ಗೆದ್ದಾನ, ಅಹಂಕಾರ ಇರೋದನ್ನ. ಆಸ್ಟ್ರೇಲಿಯಾದಲ್ಲಿ ಅತಿ ಹೆಚ್ಚು ರನ್ ತೆಗೆದವ ಭಾರತೀಯ ಬ್ಯಾಟ್ಸ್ಮನ್ ಅದಾನ, ಅವ್ನು ದುರಹಂಕಾರ ಇರೋದನ್ನ. ವಿಜಯ್ ಹಜಾರೆ ಟ್ರೋಫಿ ಆಡಿದ್ರನ್ನ ಅವ್ನು ಮುಂದಿನ ಟೂರ್ನಾಮೆಂಟ್ಗಳಿಗೆ, ಸೀರೀಸ್ಗಳಿಗೆ ಸೆಲೆಕ್ಷನ್ ಆಗ್ತಾನಂತಂದ ಈ ಹರಾಮ್ಕೋರ್ ಗೌತಮ್ ಗಂಭೀರ ಮತ್ತು ಅಜಿತ್ ಅಗರ್ಕರ್ ಕುಡ್ಕೊಂಡು ಮಾತಾಡಕತ್ತಾರಲ್ಲ. ಈ ಗೌತಮ್ ಗಂಭೀರ್ 5,000 ರನ್ ಇಲ್ರಿ, 5,000 ರನ್ ಇಲ್ಲ. ಇವನಿಗೆ ವಿರಾಟ್ ಕೊಹ್ಲಿ ಮ್ಯಾಗ ಹೊಟ್ಟೆ ಕಿಚ್ಚು, ಹೆಂಗಾರೆ ಮಾಡಿ ವಿರಾಟ್ನ ರೋಹಿತ್ನ ತೆಗಿಯೋಣ, ಹೋಗಿ ವರ್ಲ್ಡ್ ಕಪ್ ಆಡಕ್ ಹೋಗೋಣ, ಅಲ್ಲಿ ಗೆಲ್ಲೋದಲ್ಲ. ನೀ ಬಾಂಗ್ಲಾದೇಶ್ ಜೊತೆ ಸೀರೀಸ್ ಗೆಲ್ಲಂಗಿಲ್ಲ ಇವನು. ನಮ್ಮ ಕಿಂಗ್ ಕೊಹ್ಲಿಗೆ ದುರಂಕಾರ ಜಾಸ್ತಿ ಅಂತ ಹೇಳ್ತಾನ. ಕಿಂಗ್ ಕೊಹ್ಲಿ ಜೊತೆ ಬಡದಾಡಕ ಒಂದ್ ಎರಡು ಕೊಟ್ಟಪ್ಪ ಅಂದ್ರೆ ಗೌತಮ್ ಗಂಭೀರ್ ಚಡ್ಯಾಗ ಟರ್ ಅನ್ಬೇಕು. ನೀವು ಕಿಂಗ್ ಹೇಳಿದ, ಏ ವಿಜಯ್ ಹಜಾರೆ ಟ್ರೋಫಿ ಆಡ್ಬೇಕು. ಎಸ್, ಲಂಡನ್ನಿಂದ ಬಂದ ಅನ್ನ, ಅನ್ನ ಲಂಡನ್ದಿಂದ ಕೆಳಗಿಳ್ದ, ಗಾಗಲ್ ಹಾಕೊಂಡಿದ್ದ, ಏರ್ಪೋರ್ಟ್ನಾಗ ಇಳ್ದ, ಬಂದ. ಬಂದ್ first match century, second match century ತಗೋ ಮುಖಳೆ ಹಾಕೋ ನಾವು ಬ್ಯಾಟ್ ತಗೊಂಡ್ ಹಿಂಗೆ ಮ್ಯಾಗ ಜಿಗದ, ಮ್ಯಾಗ ಜರ ಗೌತಮ್ ಗಂಭೀರ್ ಇರ್ತಿದ್ರ ಕೊಂಡ್ಯಾಗರ ತುರುಕ್ತಿದ್ದ ಬ್ಯಾಟ್ ಹೋಗಿ ತಗೋ ಅಂದ. ಇವತ್ತ 45 ಬಾಲ್ನಾಗ 65 ರನ್ ಲಡ್ ಲಡ್ ಬರ್ದಿದ್ದ ಬರ್ದಿದ್ದ. ಗೌತಮ್ ಗಂಭೀರ್ನ ಮುಖ ನಾಯಿ ಮುಕ್ಕುಳಾಗಿತ್ತು, ನಾಯಿ ಮುಕ್ಕುಳಿ. ಏನು ಹೊಡ್ಯಾಗದ ನಮ್ಮ ಮರ ಇವ, ಇವನು ಹೆಂಗೆ ತೆಗಿಲಿ ಟೀಮ್ನಾಗ ಚಿಂತಿ ಅವ ಮಾಡದಾನ. ಈ ಕಡೆ ಗಿಚ್ಚ ಗಿಲಿಗಿಲಿ ರೋಹಿತ್ ಶರ್ಮಾ ಬಂದ ಬಂದ್ ಬ್ಯಾಟ್ ತಗೊಂಡು ರಪ ರಪ್ ರಪ ರಪ್ ಹಾಕಿದ್ದ, ಫುಲ್ ಶಾಟ್ ಮ್ಯಾಗ ಸಿಕ್ಸ್ ಹೊಡೆದಿದ್ದ ಹೊಡೆದಿದ್ದ. ಆ ಬಹುಮಾನ್ ತಲೆ ಕೆಟ್ಟ ಹೋಗ್ಬಿಟ್ಟದ ಇವತ್ತು. ಇಂಥ ಇಬ್ರು ಪ್ಲೇಯರ್ನನ್ನ ಈ ಗೌತಮ್ ಗಂಭೀರ 2027ರ ವರ್ಲ್ಡ್ ಕಪ್ದಿಂದ ಹೊರಗೆ ತೆಗಿತಾನಂತ. ಏಯ್ ನೋಡ್ರಿ, 36ನೇ ವಯಸ್ಸಿನಲ್ಲಿ ಸತತವಾಗಿ 2 ಸೆಂಚುರಿ, ಒಂದು 50 ಹೊಡೆದಿರ್ತಕ್ಕಂಥ ಪ್ಲೇಯರ್ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಯಾವ ಸನತ್ ಜಯಸೂರ್ಯ ಆಗಿಲ್ಲ, ಸಚಿನ್ ತೆಂಡೂಲ್ಕರ್ ಆಗಿಲ್ಲ, Sourav Ganguly, Jacques Kallis, Kumar Sangakkara, Mahela Jayawardene, Matthew Hayden, Gilchrist, Ricky Ponting ಯಾರ ಕೈಲಿಂದನೂ ಆಗಿಲ್ಲ ರೀ 36ನೇ ವಯಸ್ಸಿನಾಗ ಈ ರೀತಿ ಆಡೋದು. ಮತ್ತು 37ನೇ ವಯಸ್ಸಿನಾಗ ರೋಹಿತ್ ಶರ್ಮಾ ಏನು ಫುಲ್ ಶಾಟ್ ಮ್ಯಾಗ ಫುಲ್ ಶಾಟ್ ಹೊಡ್ಯಾಕದಲ್ಲ, ಹಿಂಗಂತೂ ಯಾವನು ಕೂಡ ಬ್ಯಾಟಿಂಗ್ ಮಾಡಿಲ್ರಿ. ಇಂಥ ಇಬ್ಬರು ಒಂದು ಐಕಾನಿಕ್ ಪ್ಲೇಯರ್, ಸ್ಟ್ಯಾಂಡರ್ಡ್ ಪ್ಲೇಯರ್ನನ್ನ ಹೊರಗಿಟ್ಟ 2027ರ ವರ್ಲ್ಡ್ ಕಪ್ ಇವು ಗೌತಮ್ ಗಂಭೀರ್ ಆಡಕ್ಕೆ ಹೋಗ್ತಾನಂದ್ರೆ ಇವು ನನ್ನ ಕೋಚ್ ಸ್ಥಾನದಾಗ ಮೊದಲು ಇಡಬಾರ್ದು ಇವನಿಗೆ. ಇವು 97 ರನ್ ಏನು ವರ್ಲ್ಡ್ ಕಪ್ನಾಗ ಹೊಡ್ತಾನಲ್ಲ 2011ರಾಗ, ಅದನ್ನ ಹೇಳ್ಕೊತ್ರಿ ಹೇಳ್ದನ್ರಿ. ಇನ್ನೊಂದು 2007ರಾಗ ಒಂದು 75 ರನ್ ಹೊಡೆದಿದ್ದ ಪಾಕಿಸ್ತಾನ ಜೊತೆ ಜೋಹಾನ್ಸ್ಬರ್ಗ್ದಾಗ ಮ್ಯಾಚ್ ನಡಾಕತ್ತಿತ್ತು, ಅದನ್ನು ತಗೊಂಡು ಅದನ್ನೇ ಹೇಳ್ಕೊತೀವಿ. 20 ವರ್ಷ ಜೀವನ ಮಾಡಿದ.
ಈಗ ಬಂದ ಹೆಂಗರಿ ಮಾಡಿ ಕೊಹ್ಲಿ ಯಾಕೆ ತೆಗಿಬೇಕಂತ ಗೊತ್ತೇನ್ರಿ ಇವನು? ಧೋನಿ ಅವನ ಒಂದು ಸಾಮ್ರಾಜ್ಯದಲ್ಲಿ ಯಾರ್ಯಾರು ಪಳಗಿದಾರಲ್ಲ ಅವ್ರನ್ನ ಎಲ್ಲ ದೂರ ಇಡಾಗದನ್ರಿ ಇವ್. ಮೊಹಮ್ಮದ್ ಶಮಿ ಹೋದ ಹೊರಗಡೆ, ಇನ್ನು ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಇವ್ರನ್ನೆಲ್ಲ ತೆಗಿತಿಲ್ಲ, ಮುಗೀತ್ ನೋಡು. ಇನ್ನು ರವೀಂದ್ರ ಜಡೇಜಾ ಒಬ್ಬ ಉಳ್ದಿದ್ದಾನ, ಅವನಾಡ್ ತೆಗದ. ಅಶ್ವಿನ್ ಅಂತೂ ತೆಗೆದು ಮುಗಿಸಿದ, ಹಾಳು ಹಚ್ಚಿದ ಅಶ್ವಿನ್ ಅಂತೂ ತೆಗದ. ಇನ್ನು ಜಡೇಜಾ ಕಳಿಸಿದ, ಇವನು ಸಾಮ್ರಾಜ್ಯ ಕಟ್ಕ. ಇವನು ಸಾಮ್ರಾಜ್ಯದಾಗ ಯಾರದಾರ? ಹರ್ಷಿತ್ ರಾಣಾ ಅದಾನ, ಮೂರು ಫಾರ್ಮೇಟ್ ಪ್ಲೇಯರ್. ಅವ್ ನಮ್ಮ ಇಲ್ಲಿ ಎಲ್ರಿ ಓಣ್ಯಾಗದು ಆಡಕ್ ಬಂದ್ರೆ ಲಡ್ ಲಡ್ ಬಡಿತೇವ್ರ ಅವನ. ಸಿಕ್ಸ್ ಅಪ್ ಹೊರ ಸಿಕ್ಸ್ ಅಪ್ ನಮ್ಮ ಸಣ್ಣ ಹುಡುಗರು ಬಡಿತಾರ ಅವನ. ಹರ್ಷಿತ್ ರಾಣಾ ಅವನ್ ತಗೊಂಡ ಅಂತಾರಾಷ್ಟ್ರೀಯ ಪಂದ್ಯಗಳು ಆಡಿದ್ರೆ ಮೊಹಮ್ಮದ್ ಶಮಿನ ಹೊರಗಡೆ ಕುನ್ಶಾನ ಇವನು ಮೊಹಮ್ಮದ್ ಶಮಿ. ಮತ್ತು ವಿರಾಟ್ ಕೊಹ್ಲಿ ಹೇಳ್ತಾನೆ ವಿಜಯ್ ಹಜಾರೆ ಟ್ರೋಫಿ ಆಡಕ್ ಬಾತಂದ್. ಈ ಎರಡು ಸೆಂಚುರಿ ಮತ್ತು ಈ ಒಂದು 45 ಬಾಲ್ 65 ಹೊಡೆದಲ್ಲ, ದೀದ ರಗಡ ಐತ್ರಿ ನಮ್ಮ ಕಿಂಗ್ ಕೊಹ್ಲಿಗೆ. ಡೈರೆಕ್ಟ್ ಇನ್ 2027 ವರ್ಲ್ಡ್ ಕಪ್ ಆಡಕ್ ಬರಾವಿ ನಾವ. ನ್ಯೂಜಿಲೆಂಡ್ ಜೊತೆ ಸೀರೀಸ್ ಗಿರೀಸ್ ಏನೋ ಬೇಡ ನಮಗ. ಡೈರೆಕ್ಟ್ ಬ್ಯಾಟ್ ಹಿಡ್ಕೊಂಡು ಬಂದ್ರೆ ಸಾಕು, ಮುಂದಿನವ್ರದ್ದು ಚಡ್ಡಾಗಿ ನೀರ ಬಿಡ್ತದ. ಇನ್ನು ನಮ್ಮ ರೋಹಿತ್ ಶರ್ಮಾ ಅವ ನೋಡಪ್ಪ, ಮುಂಬೈಚ ರಾಜ. ತಲೆ ಕೆಡ್ಸ್ಕೊಳಂಗಿಲ್ಲ ನಾವು, ಬಿಂದಾಸ್ ಮನುಷ್ಯ. ಗಾರ್ಡನ್ में घूमने का, आराम से मस्त ಸಿಕ್ಸ್ ಮೇ ಸಿಕ್ಸ್ ಮಾರನೆ ಕಾ ಅನ್ಕೋತ ಮಜಾದಾಗ ಇರ್ತಾನ್ರಿ ರೋಹಿತ್ ಶರ್ಮಾ. ಆ ವಿಜಯ್ ಹಜಾರೆ ಟ್ರೋಫಿ ಆಡ್ತಂತ ಅಂದ, ಆಡ್ಲಿ ಆಡ್ಲಿ. ಕಿಂಗ್ ಕೊಹ್ಲಿ ಯಾಕೆ ಆಡ್ಬೇಕು? 84 ಕಾರಣಗಳದಾವ್ರಿ, 84 ಕಾರಣಗಳು ಯಾಕೆ ಆಡ್ಬೇಕು? 84 ಸೆಂಚುರಿ ಹೊಡೆದಾನ ಗೌತಮ್ ಗಂಭೀರ್. ಇಲ್ಲಿ ತನ ಒಂದು 10 ಸೆಂಚುರಿ ಹೊಡೆದಿಲ್ಲ ಇವ. ಮತ್ತು ವಿರಾಟ್ ಕೊಹ್ಲಿಗೆ ವಿಜಯ್ ಹಜಾರೆ ಟ್ರೋಫಿ ಆಡಿ ಬಾ ಅಂತ ಹೇಳ್ತಾನೆ. ಏಯ್, ನೀ ಮೊದಲು ಆಡಿ ಬಾ, ನೀ ಮೊದಲು ಆಡಿ ಆಮೇಲೆ ಕೋಚ್ ಆಗ್ ಬಾ. ಆಮೇಲೆ ನಮ್ಮ ರವಿಶಾಸ್ತ್ರಿ ನೋಡ್ರಿ ಹೆಂಗಿದ್ದ, ಆರಾಮ್ ಎಣ್ಣೆ ಪನ್ನಿ ಹೊಡ್ಕೊಂಡು ಮಸ್ತ್ ಮಜಾದಾಗ ಇಟ್ಕೊಂಡು ಇಂಡಿಯಾದವ್ರನ್ನ ವಿದೇಶದಾಗ ಟೆಸ್ಟ್ ಮ್ಯಾಚ್ ಗೆದ್ದಿದ್ದ ಗೆದ್ದಿದ್ದು ಗೆದ್ದಿದ್ದ ಗೆದ್ದಿದ್ದು. ಇವು ಮನ್ಯಾಗ ಬಚ್ಚಲಾಗ ಸೋಲಾಗದಾನ್ರಿ ಗೌತಮ್ ಗಂಭೀರ. ಬಚ್ಚಲಾಗ ಯಾವಾಗ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಹೊರಗೆ ಇಟ್ಟಲ, ಇವನು ಮನ್ಯಾಗ ಬಂದ ಮೆಟ್ಟ ಮೆಟ್ಲು ಬಿಡಾದ್ರೆ ಬೇರೆ ದೇಶದವ್ರು ಬಂದು. ನ್ಯೂಜಿಲೆಂಡ್ದವ್ರು 3-0 ಮಾಡ್ರು, ಆಫ್ರಿಕಾದವ್ರು 2-0 ಮಾಡ್ರು. ತಗೊಳ್ರಿ, ಮೂರು ಕೂಡ್ಸಿ ಒಮ್ಮೆ ತುರುಕಿ ಬಿಡಕದಾರ ಅವರೆಲ್ಲ. ಮತ್ತು ಇವ್ ಹೇಳ್ತಾನೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ರಿಟೈರ್ಮೆಂಟ್ ಕೊಡ್ಲಿ. ನಮ್ಮ ಕಿಂಗ್ ಕೊಹ್ಲಿ ನೋಡ್ರಿ, 2027 ಡೈರೆಕ್ಟ್ ವರ್ಲ್ಡ್ ಕಪ್ ಆಡಕ್ ಬಂದ್ರು ಕೂಡ ಕಂಟಿನ್ಯೂ ಶತಕ ಹೊಡಿತಾನ. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಇಬ್ರು ಇದ್ರೆ 2027 ವರ್ಲ್ಡ್ ಕಪ್ ಗೆಲ್ಲದ. ಹೆಚ್ಚು ಕಡಿಮೆ ಆದ್ರೆ ರೋಹಿತ್ ಶರ್ಮಾ ಕ್ಯಾಪ್ಟನ್ಶಿಪ್ ಸಿಕ್ಕರು ಏನು ಅಡ್ಡಿ ಇಲ್ಲ. ನಮ್ಮ ಪ್ರಕಾರ ಅಂತೂ ನಮ್ದು ಹಿಂಗೆ ಅಭಿಪ್ರಾಯ ಅದ. ಕಿಂಗ್ ಕೊಹ್ಲಿ ರನ್ ಹೆಚ್ಚು ಹೊಡ್ದಾನ, ಇವು ದಿಲ್ಯಾವದಾನ, ಅವು ಕೂಡ ದಿಲ್ಯಾವದಾನ. ಯಾವ ಗೌತಮ್ ಗಂಭೀರ್ ಅವ್ನು ಹೊಟ್ಟಿ ಕಿಚ್ರಿ, ಇವು ದಿಲ್ಲಿ ಅವ, ಇವನ ಹೆಸರು ಜಾಸ್ತಿ ಆಗದ, ನನ್ನ ಹೊಟ್ಟೆಯಾಗ ಬೆಂಕಿ ಬಿಡಾಕದ, ಇವು ಹಿಂಗೆ ಆಡಾಗದ ಅಂತಂದು ಕೊಹ್ಲಿನ ತೆಗದ. ಕೊಹ್ಲಿನ ತೆಗದ ಯಾವನಾರ ಒಬ್ಬನ ತಂದು ಹಾಕ್ತಾನ್ರಿ. ಅವ್ನು ಆಡಾಕು ಬರಂಗಿಲ್ಲ, ಏನೂ ಇಲ್ಲ. ಏ ಇವು ಗೌತಮ್ ಗಂಭೀರ್ ಬಡಿಸಿ ಮಗದನ್ರಿ, ಇವ್ನೇನು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಇದು ಬರೀ ಅದೇನು ಬಿಜೆಪಿದಾಗ ಏನು ಹೋಗಿತ್ತಲ್ಲ, ಇದು ಏನು ಅಲ್ಲಿಂದ ಏನು ಹುಚ್ಚಾಗಿ ಬಂದದ, ಅದು ಹುಚ್ಚದ ಅವಾಗಿಂದ. ಸೊ ವಿರಾಟ್ ಕೊಹ್ಲಿ ಎರಡು ಸೆಂಚುರಿ, 150 ಹೊಡೆದನ. Vijay Hazare Trophy no, Rohit Sharma is back. 2027 World Cup ಇಬ್ರು ಇದ್ರನ 27 ವರ್ಲ್ಡ್ ಕಪ್ ನೋಡೋದು, ಇಲ್ಲಾಂದ್ರೆ ವರ್ಲ್ಡ್ ಕಪ್ ನಮಗೆ ಬೇಡ. ಜೈ ಹಿಂದ್, ಜೈ ಭಾರತ್.